Hi, welcome back to Ambika YouTube Channel. ಇದು ಭಾನುವಾರದ ಮಿನಿ ವ್ಲಾಗ್. ಇವತ್ತು ಮಗನಿಗೆ ಸ್ಕೂಲ್ ರಜೆ ಇರೋದ್ರಿಂದ ತಿಂಡಿಗೇನು ಪ್ರಿಪೇರ್ ಮಾಡಲಿಕ್ಕಿರಲಿಲ್ಲ. ಸ್ವಲ್ಪ ಚಳಿ ಇರೋದ್ರಿಂದ ಹೊರಗಡೆ ಹೋಗಿ ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು ಕೂಡ ಬೇಡ ಅಂತ ಇತ್ತು. ಹಾಗಾಗಿ ಮನೆಯಲ್ಲೇ ಚಿಕ್ಕ ಪುಟ್ಟ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದೆ. ರಾತ್ರಿದು ಸ್ವಲ್ಪ ಅನ್ನ ಮಿಕ್ಕಿತ್ತು, ಅದಕ್ಕೆ ಸ್ವಲ್ಪ ಜೀರಿಗೆ, ಉಪ್ಪು, ಹಾಗೆಯೇ ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಸಂಡಿಗೆ ಥರ ಒಂದು ಪ್ಲೇಟಿಗೆ ಹಾಕಿ ಬಿಸಿಲಿಗೆ ಒಣಗಲಿಕ್ಕಿಟ್ಟೆ. ಹಾಗೆಯೇ ರೇಷನ್ ಡಬ್ಬ ಕ್ಲೀನ್ ಮಾಡಿ ತುಂಬ ಸಮಯನೇ ಆಗೋಗಿತ್ತು. ಏನುಂಟು ಏನಿಲ್ಲ ಅಂತ ನೋಡಲಿಕ್ಕೂ ಪುರ್ಸೊತ್ತಿರಲಿಲ್ಲ ಕೆಲಸಕ್ಕೆ ಹೋಗೋದ್ರಿಂದ. ಅದರಲ್ಲಿ ಇದು ಐಸ್ ಕ್ರೀಮ್ ಪ್ರಿಪೇರ್ ಮಾಡುವಂಥ ಡಬ್ಬ ಸಿಕ್ತು. ಇದನ್ನು ಕೂಡ ತೆಗೆದಿಡಬೇಕು. ನನ್ನ ಮಗ ಯಾವುದೋ ಜಾತ್ರೆಗೆ ಹೋದಾಗ ತೊಗೊಂಡಿದ್ದ. ಫ್ರಿಜ್ ಇಲ್ಲ ಬೇಡ ಅಂತ ಹೇಳಿದ್ರು ಕೇಳಿಲ್ಲ, ತೊಗೊಂಡಿದ್ದ. ಇದನ್ನು ಈ ಕಡೆ ಮಜ್ಜಿಗೆ ಸೊಪ್ಪು ಅಂತ ಹೇಳ್ತಾರೆ. ನೋಡಲಿಕ್ಕೆ ಹುಲ್ಲು ಥರನೇ ಇರುತ್ತೆ. ಇದನ್ನು ಒಣಗಿಸಿ ಟೀ ಪುಡಿಗೆ ಮಿಕ್ಸ್ ಮಾಡ್ತಾರೆ. ನಾನು ಕೂಡ ಸ್ವಲ್ಪ ತಂದು ಒಣಗಿಸಿಟ್ಟಿದ್ದೆ, ಹಾಕ್ಲಿಕ್ಕಾಗಿರಲಿಲ್ಲ ಕಟ್ ಮಾಡಿ. ಇದನ್ನು ಟೀ ಪುಡಿಗೆ ಮಿಕ್ಸ್ ಮಾಡೋದ್ರಿಂದ ಟೇಸ್ಟು ರೆಡ್ ಲೇಬಲ್ ಟೀ ಪುಡಿ ಥರ ಬರುತ್ತೆ. ಟೀ ಪುಡಿ ಖಾಲಿಯಾಗಿದೆ, ತಂದ ತಕ್ಷಣ ಹಾಕ್ಲಿಕ್ಕಾಗುತ್ತೆ ಅಂತ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಮನೆ ಒಳಗಡೆ ಆಗಿರ್ಬೋದು, ಮನೆ ಹೊರಗಡೆ ಆಗಿರ್ಬೋದು, ತುಂಬ ಇರುವೆಗಳಾಗುತ್ತೆ. ಒಂದೊಂದು ಸರ್ತಿ ಅಂತೂ ಚಪ್ಪಲಿ ಸುತ್ತ ಇರುವೆ ಆಗಿ ಚಪ್ಪಲಿನೆಲ್ಲ ಕಚ್ಚಾಗಿಬಿಟ್ಟಿರುತ್ತೆ. ಬೆಳಗ್ಗೆ ಎದ್ದು ಚಪ್ಪಲಿ ಹಾಕ್ಲಿಕ್ಕೂ ಆಗೋದಿಲ್ಲ, ಅಷ್ಟು ಇರುವೆ ಆಗಿರುತ್ತೆ ಚಪ್ಪಲಿಲಿ. ಹಾಗಾಗಿ ನಾನು DDT ಪೌಡ್ರನ್ನ ಯೂಸ್ ಮಾಡ್ತೀನಿ. ಈ DDT ಪೌಡ್ರನ್ನ ನಾನು ಖಾಲಿಯಾಗಿರುವಂಥ ಪೌಡ್ರ್ ಡಬ್ಬಕ್ಕೆ ಹಾಕಿ ಇಟ್ಕೊಂಡಿರ್ತೀನಿ. ಯಾಕಂದರೆ ಇರುವೆ ಆದ ಜಾಗದಲ್ಲೆಲ್ಲ ಸ್ಪ್ರೆಡ್ ಮಾಡಲಿಕ್ಕೆ ಸುಲಭ ಆಗುತ್ತೆ ಪೌಡ್ರು ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ. ಆದರೆ ಪೌಡ್ರು ಡಬ್ಬ ಖಾಲಿಯಾಗಿದ್ದಿತ್ತು, ಹಾಕಲಿಕ್ಕೆ ಆಗಿರಲಿಲ್ಲ. ಇವತ್ತು ಅದನ್ನು ಕೂಡ ಹಾಕಿ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಮಗ ಎದ್ದೇಳ್ತಾನೆ, ಎದ್ದ ತಕ್ಷಣ ತಿಂಡಿ ತಿಂಡಿ ಅನ್ಲಿಕ್ಕೆ ಶುರು ಮಾಡ್ತಾನೆ. ಹಾಗಾಗಿ ಸ್ವಲ್ಪ ಪಲಾವ್ಗೆ ರೆಡಿ ಮಾಡಿ ಬೇಯಲಿಕ್ಕೆ ಇಟ್ಟಿದ್ದೆ. ಈಗ ಚಳಿ ಸ್ವಲ್ಪ ಕಮ್ಮಿಯಾಗಿ ಬಿಸಿಲು ಕೂಡ ಬರ್ತಾ ಉಂಟು. ಹೊರಗಡೆ ಹೋಗಿ ಬಟ್ಟೆ ಪಾತ್ರೆ ಎಲ್ಲ ತೊಳೆಯೋ ಕೆಲಸನ ಶುರು ಮಾಡಬೇಕು. Bye friends.